ನಮಸ್ಕಾರ ವೀಕ್ಷಕರೇ, ರಾಷ್ಟ್ರಧ್ವಜದ ಗೌರವ ಅದು ರಾಷ್ಟ್ರದ ಗೌರವ. ರಾಷ್ಟ್ರಧ್ವಜಕ್ಕಾದ ಅಪಮಾನ ಅದು ಇಡೀ ದೇಶಕ್ಕಾದ ಅಪಮಾನ. ರಾಷ್ಟ್ರಧ್ವಜದ ಗೌರವ ಕಾಪಾಡಲು ಪ್ರತಿಯೊಬ್ಬ ಭಾರತೀಯನೂ ಸಹ ಪ್ರಾಣಾರ್ಪಣೆ ಮಾಡಲು ಸಿದ್ಧನಿರಬೇಕು. ರಾಷ್ಟ್ರಧ್ವಜಕ್ಕೆ ಅಪಮಾನ ಶಿಕ್ಷಾರ್ಹ ಅಪರಾಧ. ದೇಶದ ಧ್ವಜದಲ್ಲಿರುವ ಕೇಸರಿ ಬಣ್ಣ ಶೌರ್ಯದ ಸಂಕೇತವಾದರೆ ಬಿಳಿ ಬಣ್ಣ ಶಾಂತಿಯ ಸಂಕೇತ. ಹಸಿರು ಬಣ್ಣ ಭೂಮಿ ಮತ್ತು ಗಿಡಮರಗಳನ್ನು ಸೂಚಿಸುತ್ತದೆ. ಮಧ್ಯದಲ್ಲಿ ರಾರಾಜಿಸುವ 24 ಗೆರೆಗಳುಳ್ಳ ಅಶೋಕ ಚಕ್ರ ಧರ್ಮರಾಜ್ಯದ ಪ್ರತೀಕ. ಧ್ವಜ ಎಷ್ಟೇ ದೊಡ್ಡದಿರಲಿ ಅಥವಾ ಚಿಕ್ಕದಿರಲಿ 3:2 ಅಳತೆಯ ಆಯತಾಕಾರದಲ್ಲಿರಬೇಕು. ನಡುವೆ ಇರುವ ಅಶೋಕ ಚಕ್ರ ಎರಡೂ ಬದಿಯಲ್ಲಿಯೂ ಸ್ಪಷ್ಟವಾಗಿ ಕಾಣಿಸುವಂತಿರಬೇಕು. ಬಯಲು ಪ್ರದೇಶದಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತಮಾನದವರೆಗೂ ಹಾರಾಡಿಸಬೇಕು ಮತ್ತು ನಮ್ಮ ರಾಷ್ಟ್ರಧ್ವಜ ಮೇಲೆ ಬೇರ್ಯಾವುದೇ ಧ್ವಜ ಹಾರಾಡಿಸುವುದು ನಿಷಿದ್ಧ. ರಾಷ್ಟ್ರಧ್ವಜದ ದುರುಪಯೋಗ ಅಕ್ಷಮ್ಯ ಅಪರಾಧ. ನಮ್ಮ ರಾಷ್ಟ್ರಧ್ವಜ ಪರಕೀಯರ ದಾಸ್ಯದ ಶೃಂಖಲೆಯಿಂದ ಬಿಡುಗಡೆಗೊಂಡ ವಿಜಯೀ ರಾಷ್ಟ್ರದ ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯದ ಸಂಕೇತ. ರಾಷ್ಟ್ರಧ್ವಜವನ್ನು ತಲೆಕೆಳಗಾಗಿ ಹಾರಾಡಿಸುವುದು, ವಿರೂಪಿ ಧ್ವಜದ ಬಳಕೆ, ಧ್ವಜವನ್ನು ಏರಿಸುವ ಮಧ್ಯದಲ್ಲಿ ಧ್ವಜ ಬಿಚ್ಚಿಕೊಂಡರೆ ಅದನ್ನು ಮತ್ತೆ ಸರಿಪಡಿಸಿ ಏರಿಸುವ ಅವಶ್ಯಕತೆ ಇಲ್ಲ. ಅದನ್ನು ಕಂಬದ ತುದಿಗೆ ಏರಿಸಿ ಸ್ವಚ್ಛಂದವಾಗಿ ಹಾರಾಡಲು ಬಿಡಬೇಕು. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.